ಜನಪದ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ನೀಡಲಾಗುವ ರಾಜ್ಯ ಜನಪದ ಅಕಾಡೆಮಿ ಪ್ರಶಸ್ತಿಗೆ ಕೊಡಗಿನ ಕುಡಿಯರ ಅಮ್ಮಣ್ಣಿ ಭಾಜನರಾಗಿದ್ದಾರೆ. ಹಿರಿಯ ಜನಪದ ಕಲಾವಿದೆಯಾದ ಅಮ್ಮಣ್ಣಿ ವಿರಾಜಪೇಟೆ ತಾಲೂಕಿನ ಹೆಗ್ಗಳ ಸಮೀಪದ ತೋರ ಗ್ರಾಮದವರು. ಕರ್ನಾಟಕ ಜನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಹಾಗೂ ರಿಜಿಸ್ಟ್ರಾರ್ ಎನ್ ನಮ್ರತಾ ಅವರು ಅಕಾಡೆಮಿಯ ವಾರ್ಷಿಕ ಪ್ರಶಸ್ತಿಗಳನ್ನು ಘೋಷಿಸಿದ್ದಾರೆ. ಕಳೆದ 30 ವರ್ಷಗಳಿಂದ ಕುಡಿಯ ಜನಾಂಗದ ಜನಪದ ಹಾಡುಗಾರಿಕೆ, ನಾಟಿ ವೈದ್ಯ ಪದ್ಧತಿ, ಉರುಟಿಕೊಟ್ಟು ಆಟಗಳಲ್ಲಿ ತೊಡಗಿಸಿಕೊಂಡಿರುವ ಅಮ್ಮಣ್ಣಿ ಸೂಲಗಿತ್ತಿ ಕೆಲಸವನ್ನು ಮಾಡುತ್ತಿದ್ದಾರೆ. ಅನೇಕ ಕಾರ್ಯಕ್ರಮಗಳಲ್ಲಿ ಜನಪದ ಗೀತೆಗಳನ್ನು ಹಾಡಿದ್ದಾರೆ. ಅಲ್ಲದೆ ಅಸಂಖ್ಯ ಹೆರಿಗೆಗಳನ್ನು ಯಶಸ್ವಿಯಾಗಿ ಮಾಡಿಸಿ ಬಾಣಂತಿಯರ ಆರೈಕೆ ಮಾಡುವಲ್ಲಿ ಇವರು ಸಿದ್ಧಹಸ್ತರು. ಸರ್ಕಾರದ ವಿವಿಧ ಇಲಾಖೆಗಳ ಜಾಗೃತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವ ಅಮ್ಮಣ್ಣಿ ಕುಡಿಯ ಸಮುದಾಯದ ಸಾಂಸ್ಕೃತಿಕ ನೃತ್ಯಗಳಲ್ಲೂ ಸಿದ್ಧಹಸ್ತರು. ಭೀಮಯ್ಯ ಅವರ ಪತ್ನಿಯಾಗಿರುವ ಅಮ್ಮಣ್ಣಿ ಅವರಿಗೆ ಮೂವರು ಮಕ್ಕಳಿದ್ದು, ಒಂಬತ್ತು ಮಂದಿ ಮೊಮ್ಮಕ್ಕಳು ಇದ್ದಾರೆ. ಸರ್ಕಾರವು ಈ ಜನಪದ ಪ್ರತಿಭೆಯನ್ನು ಗುರುತಿಸಿರುವುದು ಕೊಡಗಿಗೆ ಸಂದ ಗೌರವ.